ಇದೆ ಅಲ್ಲ, ಅವನೇ ಹೇಳಿದಾನಲ್ಲ ಆರ್ ಎಸ್ ಎಸ್ ದವನು ಅಂತ, ನೀವು ಸಂಪೂರ್ಣವಾಗಿ ಕೇಳಿಲ್ಲ ಅನ್ಸುತ್ತೆ.
ಅಲ್ಲ, ಇನ್ವೆಸ್ಟಿಗೇಷನ್ ಅಲ್ಲಿ
ನಾನು ಆರ್ ಎಸ್ ಎಸ್ ಅನ್ನ ಮೈಗೂಡಿಸ್ಕೊಂಡಿದ್ದೀನಿ, ನನ್ನ ಕಣಕಣದಲ್ಲಿ ರಕ್ತದ ರಕ್ತದಲ್ಲಿ ಆರ್ ಎಸ್ ಎಸ್ ಇದೆ.
ಇನ್ವೆಸ್ಟಿಗೇಷನ್ ಅಲ್ಲಿ ಅವ್ರ ಬ್ಯಾಕ್ಗ್ರೌಂಡ್ ಏನಾದ್ರು
ಅದು ಬರುತ್ತೆ ನೋಡೋಣ. ನಾನು ನೋಡಿ ಇವ್ರೆ, ನಾನಂತೂ ಕಂಪ್ಲೇಂಟ್ ಕೊಟ್ಟಿಲ್ಲ, ಸೋಮೋಟೋ ತಗೊಂಡಿದ್ದಾರೆ. ಈಗ ನಿನ್ನೆನೂ ನಿನ್ನೆನೂ ಬಂದಿದೆ, ಇನ್ನ ತೋರ್ಸ್ಬೇಕಾದ್ರೆ ಮನಾರ್ ವಿಡಿಯೋ ಅದ. ನಾನೇನ್ ಹೇಳ್ತಾ ಇದೀನಿ ಅಂದ್ರೆ, ಪಾಪ ಯಾವನೋ ಅಮ್ಮ ನಂದು ಇದೇ ತಕ್ರ ತಕರಾರಿರೋದಲ್ಲ, ಇವ್ರ ಮಕ್ಳು ಯಾರು ಅದ್ರಲ್ಲಿ ಇಲ್ಲ ಸರ್. ಶಾಖೆನಲ್ಲಿ ಬಡವ್ರ ಮಕ್ಳು ಇರೋದು, ಹಿಂದುಳಿದವ್ರು ಇರೋದು, ದಲಿತರು ಇರೋದು.
ಸರ್, ಅವ್ರ ಕ್ವಶನ್ ಇರೋದು
ಅದಕ್ಕೆ ಪಾಪ ಇವನ್ ಬಡವನು ಬಡ, ಅವನಿಗೇನ್ ಗೊತ್ತಿದೆ? ಈ ಆ ಆಲೋಚನೆ ಯಾರು ಅವನ ತಲೆನಲ್ಲಿ ಹಾಕಿರೋದು ಅವ್ರಿಗೆ ಶಿಕ್ಷೆ ಆಗ್ಬೇಕಲ್ಲ ಅಂತ ನಂದು. So let that happen. ಅದಕ್ಕೇನಿಲ್ಲ, ನಾವೇನ್ ಯಾರಿಗೂ ನಾವು ಬೇಡ ಅಂತ ಇಲ್ಲ. ಕೋರ್ಟ್ ಆದೇಶ ಏನಿದೆ ಅದು ಪಾಲನೆ ಮಾಡ್ರಪ್ಪ ಅಂತ ಇದೀವಿ.
ಸರ್, ಈಗ ಕೆಲವು ಅಧಿಕಾರಿಗಳು ಕೂಡ ಇಂಥ ಅಪಪ್ರಚಾರದಲ್ಲಿ ಭಾಗಿಯಾಗ್ತಾರೆ. ಈಗ ಇವರು ಸೇಡಮಲ್ಲಿ.
ಬರೀ ನಿಮ್ಮ ಇಲಾಖೆ ಅಷ್ಟೇ ಸಸ್ಪೆಂಡ್ ಆಯ್ತು ಸರ್, ಬೇರೆಯವ್ರು ಆಗ್ಲಿಲ್ಲ ಇಲ್ಲಿವರೆಗೂ ಕೂಡ.
ನೋಡಿ, ನನ್ನ ವ್ಯಾಪ್ತಿ ನೋಡಿ, ನಾನು ಇದನ್ನ ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ. ಯಾವ ಮಂತ್ರಿ ಇರ್ಬೋದು, ಸುಮ್ಮನೆ ಮನಸ್ಸು ಬಂದಂಗೆ ಮಾಡೋಕ್ಕಾಗೋದಿಲ್ಲ. ಕಾನೂನಿದೆ, ನಿಯಮ ಇದೆ, ಏನು ಸರ್ವಿಸ್ ರೂಲ್ಸ್ ಅಂತ ಇದೆ, ಕಾಂಡಕ್ಟ್ ರೂಲ್ಸ್ ಅಂತ ಇದೆ, ಅದನ್ನ ಫಾಲೋ ಅಪ್ ಮಾಡ್ಬೇಕು. ಏನ್ ನಾನು ಸುಮ್ಮನೆ ನಾನು ಸಸ್ಪೆಂಡ್ ಮಾಡು ಅಂದ್ರೆ ಸಸ್ಪೆಂಡ್ ಮಾಡೋಕ್ಕಾಗಲ್ಲ. I have have to find reason. ಈಗ ನಾಲ್ಕು ಜನಕ್ಕೆ ನೋಟಿಸ್ ಕೊಟ್ಟಿದ್ದಾರೆ, ಉತ್ತರ ಕೊಡ್ಲಿ. ಯಾರು ಈಗ ಶಿಕ್ಷಣ ಇಲಾಖೆಯಿಂದ ನೋಟಿಸ್ ಕೊಟ್ಟಿದ್ದಾರೆ, ಹೆಲ್ತ್ ಇಲಾಖೆಯಿಂದ ರಿಪೋರ್ಟ್ ಬರ್ತಾ ಇದೆ. ಸುಮ್ಮನೆ ನಾನು ಮನ್ಸಿಗೆ ಬಂದಂಗೆ ಸಸ್ಪೆಂಡ್ ಮಾಡ, ಪಿ ಡಿ ಯಾಕೆ ಸಸ್ಪೆಂಡ್ ಮಾಡಿ? We got report, I got report saying that he had participated, so I suspended. ಈಗ ಮೊನ್ನೆ ಕೆ ಟಿನಲ್ಲಿ ಆರ್ಡರ್ ಏನಾಗಿದೆ? ಅವರೇನು ಸಸ್ಪೆನ್ಷನ್ ಕ್ವಾಶ್ ಮಾಡಿಲ್ಲ, ಸಸ್ಪೆನ್ಷನ್ ಸೆಟ್ ಅಸೈಡ್ ಮಾಡಿಲ್ಲ, ಇಂಟ್ರಿಮ್ ಸ್ಟೇ ಕೊಟ್ಟಿದ್ದಾರೆ. ಅದೇನಿದೆ ನೀವು ಸರ್ಕಾರ ಉತ್ತರ ಕೊಡಿ, ನಾವು ಕೊಡ್ತೀವಿ. ಬಹಳ ಕ್ಲಿಯರ್ ಆಗಿ ಕರ್ನಾಟಕ ಸರ್ಕಾರಿ ನೌಕರರು ಹೇಗೆ ಸಾರ್ವಜನಿಕರಲ್ಲಿ ವರ್ತನೆ ಮಾಡಬೇಕು ಅಂತ ಬಹಳ ಸ್ಪಷ್ಟವಾಗಿ ಮಾನದಂಡಗಳಿವೆ. ಆ ಮಾನದಂಡಗಳನ್ನ ಅಕ್ಷರಶಃ ಇಂಪ್ಲಿಮೆಂಟ್ ಮಾಡಿ ಅಂತ ನಾನು ಚೀಫ್ ಸೆಕ್ರೆಟರಿಗೆ ಬರೆದ ಬರ್ತಿದ್ದೀನಿ.
ಅಲ್ಲ, ನಿಮ್ಮ ಇಲಾಖೆ ಅದಲ್ಲಿ ನಿಮ್ಮ ಇಲಾಖೆಯಲ್ಲಿ ಅಷ್ಟು ಸ್ಪೀಡಾಗಿ ರಿಪೋರ್ಟ್ ಬಂತು ಸರ್, ಬೇರೆ ಇಲಾಖೆಯಲ್ಲಿ ಯಾಕೆ ಆಗ್ತದೆ?
ಇಲ್ಲ, ನಮ್ಗೆ ಅವಾಗೇ ಕಂಪ್ಲೇಂಟ್ ಬಂದಿತ್ತು.
ಏನ್ ಮೆಸೇಜ್ ಕೊಡ್ತಾರೆ ಅಂದ್ರೆ ನೀವು ಒಬ್ಬರೇ ಓನ್
ಇಲ್ಲ ಇಲ್ಲ ಇಲ್ಲ, ನೀವು ಡೇಟ್ ಆಫ್ ಇದು ನೋಡಿ, ನಮ್ದು ಅವ್ರ ಕಂಪ್ಲೇಂಟ್ ಆದ ತಕ್ಷಣ we had initiated inquiry. ಅದಕ್ಕೆ ಇದಕ್ಕೆ ಸಂಬಂಧ ಇಲ್ಲ, ಕೋಇನ್ಸಿಡೆನ್ಸ್ ಅಷ್ಟೇ.
ಅಲ್ಲ, ಸೇಡಂ ಟಿ ಎಚ್ ಅವರು ಪಾರ್ಟಿಸಿಪೇಟ್ ಮಾಡಿ ಬಹಳ ದಿನ ಆಯ್ತು
ಇಲ್ಲಿ ಇಲ್ಲಿ ಬಿದರ್ದೈತಿ, ಇಲ್ಲೇ ಬಿದರ್ದೈತಿ ಸರ್.
ಅದೇ ರಿಪೋರ್ಟ್ ಬರ್ಲಿ.
ಸರ್.
ಇಲ್ಲ, ಎಲ್ಲಾ ಕಡೆ ಇದಾರೆ ಇವ್ರೆ. ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ ಇವರು, central government order state government state government ಸರ್ವೆಂಟ್ಸಿಗೆ employ state government ಎಂಪ್ಲಾಯೀಸಿಗೆ ಅನ್ವಯಿಸ್ತದೆ ಅನ್ಕೊಂಡಿದ್ದಾರೆ. That is not the case.
ಅಲ್ಲ ಸರ್, ಇಶ್ಯೂ ಏನ್ ಕಾಡ್ತಾ ಇದೆ ಈಗಂದ್ರೆ ನಿಮ್ಮಲ್ಲೇ ಆರ್ ಎಸ್ ಎಸ್ ಪರವಾಗಿರಂತವ್ರು ಅಥವಾ ಸಾಫ್ಟ್ ಧೋರಣೆ ಇರಂತವ್ರು ಇದಾರ ಅಂತ.
Sir, ಈಗ ರಾಜ್ಯದಲ್ಲಿ ಮತ್ತೆ
ಯಾಕಂದ್ರೆ ಆ, ಬರೀ ಆ,
ನೋಡಿ ಇವ್ರೆ, I cannot comment on anybody's ideological inclination. ನನ್ನ ಐಡಿಯಾಲಜಿ ಕ್ಲಿಯರ್ ಇದೆಯಾ? ನಮ್ ಲೀಡರ್ ಖರ್ಗೆ ಸಾಹೇಬ್ರದ್ದು ಕ್ಲಿಯರ್ ಇದೆಯಾ? ನಮ್ ಲೀಡರ್ ರಾಹುಲ್ ಗಾಂಧಿ ಕ್ಲಿಯರ್ ಇದೆಯಾ? ನಮ್ ಲೀಡರ್ ಸಿದ್ದರಾಮಯ್ಯ ಅವ್ರದ್ದು ಕ್ಲಿಯರ್ ಇದೆಯಾ? ನಮ್ ಲೀಡರ್ ಶಿವಕುಮಾರ್ ಅವ್ರದ್ದು ಕ್ಲಿಯರ್ ಇದೆಯಾ? ಸಾಕು ನನಗೆ.
ಅಲ್ಲ, ಪ್ರಿಯಾಂಕ್
And it is the Congress party's ideology.
ಅಲ್ಲ, ಪ್ರಿಯಾಂಕ್ ಅವ್ರೊಬ್ಬರೇ ಟಾರ್ಗೆಟ್ ಆಗ್ತಾ ಇದಾರೆ ಅಂತ ಈಗ.
ಆಗ್ಲಿ, ಅದಕ್ಕೇನಂತೆ? ಯಾರು ಅಂದ್ರೆ ಈಗ ಎತ್ತಿರೋದ್ ನಾನೇ, ಈಗ ಇಲ್ಲಿ ಕೂತಿಲ್ಲ ಎಲ್ಲರೂ.
ಅಲ್ಲ ಸರ್, ಈಗ
ಹಾ.
ಬಂದ್ರೆ ಸಸ್ಪೆಂಡ್ ಮಾಡ್ತೀರ ಅವರಿಗೆ?
ಆಸ್ ಪರ್ ಲಾನೇ ಮಾಡ್ಬೇಕಾಗುತ್ತಲ್ಲ ಇವ್ರೆ. ಈಗ ನಾನ್ ನಂದ್ರ ಮಾಡ್ಬೋದು, ನಾನು ಹೋಗಿ ಹೆಲ್ತ್ ಡಿಪಾರ್ಟ್ಮೆಂಟ್ ಅಲ್ಲಿ ಮಾಡಕ್ಕಾಗಲ್ಲ ಅಥವಾ ಯಾವ್ದು ಟೂರಿಸಂ ಡಿಪಾರ್ಟ್ಮೆಂಟ್ ಅಲ್ಲಿ ಮಾಡಕ್ಕಾಗಲ್ಲ. ಆ ರಿಪೋರ್ಟ್ ಬಂದ್ರೆ
ಅಲ್ಲ ಸರ್, ಅವ್ರು ಮಾಡ್ಲಿಲ್ಲ ಅಂದ್ರೆ ಇಟ್ಸ್ ರಾಂಗ್ ಮೆಸೇಜ್ ಅಂತ.
ಸರ್, ಈಗ ಮಾಹಿತಿಗಾಗಿ ಅಂತೇಳಿ ಮಾಹಿತಿಗಾಗಿ ಅಂತ ಕೊಟ್ಟು ಮಾಡ್ತಾರೆ, ನಾವು ಅವಕಾಶ ಕೊಡಲ್ಲ ಅಂತ ಹೇಳಿದ್ರಿ. ಓಕೆ ಸರ್, ನಮ್ಮ ಜಿಲ್ಲೆ
ನಾನು ಅವಕಾಶ ಕೊಡಲ್ಲ ಅಂತ ಹೇಳೇ ಇಲ್ಲ.
ಅಲ್ಲ, ಮಾಹಿತಿಗಾಗಿ ಅಂತ ಕೊಡ್ತಾರೆ, ಕೊಡ್ತಾರಲ್ಲ, ಅನುಮತಿ ಕೊಡ್ರಿ ಅಂತ ಕೇಳಿದ್ರಿ.
ನೀವು ಕೊಡಿ, ಅನುಮತಿ ಕೊಡಿ, ಅನುಮತಿ ಕೇಳಿ ಫಸ್ಟ್. ಎಸ್ ಹ್ಮ್
ಓಕೆ ರೀ, ಓಕೆ ರೀ. ಸೇಮ್ ನಮ್ಮ ಜಿಲ್ಲೆನಲ್ಲೇ, ನೀವು ಉಸ್ತುವಾರಿ ಇರೋಂಥ ಜಿಲ್ಲೆನಲ್ಲೇ ಸೇಡಂನಲ್ಲೇ ಮಾಹಿತಿಗಾಗಿ ಅಂತೂ ಕೇಳಿಲ್ಲ, ಅವಕಾಶನೂ ಕೊಟ್ಟಿಲ್ಲ, ಅನುಮತಿನೂ ಕೊಟ್ಟಿಲ್ಲ, ಆದ್ರೂ ಮಾಡಿದ್ರು. ಅವ್ರ ವಿರುದ್ಧ ಯಾವುದೇ ಕ್ರಮ ಆಗ್ಲಿಲ್ಲ.
ನೋಡಿ, ಅವರು ಎರಡೂವರೆ ಅಂತ ಅನ್ಕೊಂಡಿದ್ದೀರಿ, ಅದೆಲ್ಲ ಪಬ್ಲಿಕ್ ನಲ್ಲಿ ಚರ್ಚೆ ಮಾಡಕ್ಕಾಗ್ತದ? ನಾನು ಎರಡೂವರೆ ಕಿಲೋಮೀಟರ್ ಪಥಸಂಚಲನ ಇತ್ತು, ಎಷ್ಟು ಮಾಡಿದ್ರು?
ಹಾ ಆಯ್ತು
ನೂರ್ ಕಿಲೋಮೀಟರ್ ಮಾಡಿದ್ರು, ಅವ್ರಿಗೆಲ್ಲರಿಗೂ ಅರೆಸ್ಟ್ ಮಾಡಿದ್ವಿ. ಒಂದ್ ನಿಮಿಷ ಕೇಳಿ. And this violation has been seriously reported to the court. It is reported to the court. ನಾವು ನೋಡಿ, ನಾನು ನನ್ನ ಉಸ್ತುವಾರಿ ಜಿಲ್ಲೆ ಇದೆ ಅಂದ ತಕ್ಷಣ ಇದೆ ನನ್ನ ಸಾಮ್ರಾಜ್ಯನ? ಇಲ್ಲ. ನಾನು ನಾನು ಬೇರೆಯವ್ರಿಗೆ ಕಾನೂನು ಹೇಳ್ತಾ ಇದ್ದೀನಿ, ನಾನು ಕಾನೂನು ಪಾಲನೆ ಮಾಡ್ಬೇಕಲ್ಲ. ಅವ್ರಿಗೆ ಪರ್ಮಿಷನ್ ಕೊಟ್ಟಿಲ್ಲ, ಮಾಡಿ ಉಲ್ಲಂಘನೆ ಆಗಿದೆ, we have submitted to the court. ಇವರು ಕೊಟ್ಟಿಲ್ಲ ಅಂದ್ರೆ ಹೀಗೆ ಮಾಡ್ತಾರೆ ಅಂತ I prove my point ಅಲ್ಲ. ಪರ್ಮಿಷನ್ ಕೊಟ್ಟಿಲ್ಲ ಅಂದ್ರೂ ಮಾಡ್ತಾರೆ ಅಂದ್ರೆ ಇವ್ರದ್ದು ಉದ್ದೇಶ ಏನು? ಆಯ್ತಪ್ಪ, ಆಮೇಲೆ ಕೊಡ್ಬೋದಾಗಿತ್ತಲ್ಲ. ಇದ್ ನೀವು ಮೊನ್ನೆ ಅಡ್ವರ್ಟೈಸ್ಮೆಂಟ್ ಕೊಟ್ಟಿರಲ್ಲ, ನಾವೆಲ್ಲ ಸೌಹಾರ್ದತೆಗಿದ್ದೀವಿ, ದೇಶಕ್ಕೋಸ್ಕರ ಇದೀವಿ, ಸಮಾಜಗಳಿಗೋಸ್ಕರ ಇದೀವಿ ಅಂದ್ರೆ ಪರ್ಮಿಷನ್ ಕೊಟ್ಟಿಲ್ಲ ಅಂದ್ರೆ ಯಾಕೆ ಮಾಡಿದ್ರಿ? ಅಂದ್ರೆ ಸಂವಿಧಾನ ವಿರುದ್ಧವಾಗಲ್ಲ, ಕಾನೂನು ವಿರುದ್ಧವಾಗಲ್ಲ.
ಈಗ ಶಾಂತಿ ಸಭೆಯಲ್ಲಿ ಒಂದು ಗಲಾಟೆ ಆಯ್ತು. ಆ ಗಲಾಟೆಯಲ್ಲಿ ಪ್ರಿಯಾಂಕ್ ಅವರೇ ನಿಮ್ಮ ಮೇಲೆ ಹಲ್ಲೆ ಮಾಡಿಸೋದಕ್ಕೆ ಅಂಬಾರ ಎಸ್ ಪಿ ಬಿಜೆಪಿ
ಯಾರು ಯಾರು ಮತ್ತೊಮ್ಮೆ ಹೇಳಿ.
ಅಂಬಾರ ಎಸ್ ಪಿ
ಇಲ್ಲ, ಅವ್ರ ಹುದ್ದೆ ಹೇಳಿ.
ಬಿಜೆಪಿ ಮುಖಂಡ
ಆ what is B J P doing there? What is B J P doing there? ಈಗ ಅರ್ಜಿ ಹಾಕಿದವರು ಯಾರು? ಅಶೋಕ್ ಪಾಟೀಲ್ ಅವರ, Ashok Patil R S S ಕಾರ್ಯಕರ್ತರ, ಬಟ್ ಜಿಲ್ಲಾ ಪ್ರಮುಖ.
ಅಶೋಕ್ ಪಾಟೀಲ್ ಜಿಲ್ಲಾ ಪ್ರಮುಖ.
ಅದು ಯಾರು ಹುದ್ದೆ ಕೊಟ್ಟಿದ್ದವರಿಗೆ? ಈಗ ಅನ್ರಿಜಿಸ್ಟರ್ಡ್ ಅಂತಾರೆ, ಲೆಟರ್ ಇರ್ಬೇಕಲ್ಲ, ರಿಜಿಸ್ಟ್ರೇಷನ್ ನಂಬರ್ ಇರ್ಬೇಕಲ್ಲ. ಈಗ ಇವ್ರಿಗೆ ನಾನು ಪದಾಧಿಕಾರಿ ಮಾಡ್ತಿದ್ದೀನಿ ಅಂದ್ರೆ ನಂದೊಂದು ಲೆಟರ್ ಹೆಡ್ ಇರ್ಬೇಕಲ್ಲ, ಆದೇಶ ಪ್ರತಿ ಇರ್ಬೇಕಲ್ಲ.
ಆದೇಶ ಪ್ರತಿ ಇರಬೇಕು.
ಏ ಆದೇಶ ಪ್ರತಿ ಇದ್ರೆ ರಿಜಿಸ್ಟರ್ಡ್ ಇರ್ಬೇಕಲ್ಲ.
ಸರ್, ಈ ವಿಚಾರ
ಈಗ ಒಂದ್ ನಿಮಿಷ ಸರ್, ಮುಗಿಸ್ಬಿಡ್ತೀನಿ. ನಿಮ್ಮ ಈಗ ಅಶೋಕ್ ಪಾಟೀಲ್ ಅವ್ರು ಯಾಕೆ ಹೋಗಿಲ್ಲ? ಅವರೇ ತಾನೇ ಮೂಲ ಅರ್ಜಿದಾರರು.
ಅವ್ರು ಹೇಳಿದ್ದಾರೆ ರಿಪೋರ್ಟ್.
ಇಲ್ಲ, ಒಂದ್ ನಿಮಿಷ ಆಯ್ತು, ಅವ್ರು ಹೋಗಿಲ್ಲ ಅಂದ್ರೆ ಅಲ್ಲೇ ಸಬ್ಮಿಟ್ ಮಾಡ್ಬೋದಾ? ಇಲ್ಲ. Why are B J P leaders going? ಇಲ್ಲ, are they party to it? Are they party to it?
ಇಲ್ಲ, ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಯಾಕೆ ಅವಕಾಶ ಕೊಡ್ತು ಅಂತ?
ಅವ್ರ ರೆಪ್ರೆಸೆಂಟೇಟಿವ್ ಕೊಟ್ಟಿದ್ರೆ ಅವ್ರಿಗೆ ಹೆಂಗ್ ಗೊತ್ತಿರ್ತದ್ರಿ ಅವ್ರು ಯಾರಿಗೆ ಕಳಿಸ್ತಾರೆ?
ಈಗ ಅವ ಈಗ ಬಂದ್ಮೇಲೆ ಎಲ್ಲ ಗೊತ್ತಾಗೋದು. ನಾವೆಲ್ಲೂ ಕೇಳಿಲ್ಲ ಯಾರ್ಯಾರು ಬರ್ತಾ ಇದಾರೆ, ಅವ್ರದ್ದೆಲ್ಲ ಹಿನ್ನೆಲೆ ಬಯೋಡೇಟಾ ಕೊಡಿ ಅಂತ. ಇವರು ಶಾಂತಿ ಸಭೆಗೆ ಬಂದಿದ್ರು, ಏನ್ ಶಾಂತಿ ಭಗ್ನ ಸಭೆಗೆ ಬಂದಿದ್ರು ಇವರು? ಅಲ್ಲಿ ಯಾರು ಏನಂದಿದ್ರು, ಏನ್ ಯಾರು ಈಗ ಏನಾಗ್ಬಿಟ್ಟಿದೆ ಅಂದ್ರೆ, ಮೊನ್ನೆ ಎಲ್ಲೋ ಒಂದ್ ಕಡೆ ಯಾವ್ದೋ ಮನೇಲಿ ಜೂಜಾಗ ಸಿಕ್ಕ ಅದಕ್ಕೂ ನನಗೆ ಹೇಳ್ತಾ ಇದ್ದಾರೆ. ಅಲ್ಲಿ ಯಾವನೋ ಅಲ್ಲಿ ಬೇರೆ ಕಡೆ ಇಲ್ಲಿ ಇಲ್ಲಿ ಶಾಂತಿ ಸಭೆಯಲ್ಲಿ ನಾವ್ ಇರ್ಲಿಲ್ಲ ಅಂದ್ರೆ ನಮ್ದೇ ಹೇಳ್ತಾ ಇದ್ದಾರೆ. ಆ ಈಗ ಅಸ್ಸಾಂ ಚೀಫ್ ಮಿನಿಸ್ಟರ್ ಇಂದ ಹಿಡ್ಕೊಂಡು, ಮೋಹನ್ ಭಾಗವತ್ ಇಂದ ಹಿಡ್ಕೊಂಡು, ನಾರಾ ಲೋಕೇಶ್ ಇಂದ ಹಿಡ್ಕೊಂಡು, B R S S BJP ಇಂದ ಹಿಡ್ಕೊಂಡು ನನ್ನ ಹೆಸರು ಹೇಳಿಲ್ಲ ಅಂದ್ರೆ ನನ್ಗನ್ಸುತ್ತೆ ಅವರಿಗೆ ಜೀರ್ಣ ಆಗಲ್ಲ ಊಟ.
ಸರ್, ಈಗ ರಾಜ್ಯದಲ್ಲಿ ನವೆಂಬರ್ ಕ್ರಾಂತಿ ಮತ್ತೆ ಮುನ್ನೆಲೆಗೆ ಬರ್ತಾ ಇರುವಂತ
ನವೆಂಬರ್ ಬರ್ತಾ ಇದೆ ಅಲ್ಲ
ಅದೇ ಸರ್, ಕ್ರಾಂತಿ ಹೇಳ್ತಾ ಇದೆ
ಕ್ರಾಂತಿ
ನೋಡ್ರಿ,
ಅಲ್ಲ, ನವೆಂಬರ್ ಬರ್ತಾ ಇದೆ, ಕ್ರಾಂತಿ ಏನು ಅಂತ.
ಅದೇ ಕೇಳ್ತಾ ಇರೋದು. ಅಕ್ಟೋಬರ್ ಆದ್ಮೇಲೆ ನವೆಂಬರೇ ಬರುತ್ತೆ.
ಕ್ರಾಂತಿ ಗೊತ್ತಿಲ್ಲ ಸರ್, ನವೆಂಬರ್.
ಆ ಕ್ರಾಂತಿ ಎಲ್ಲಿದೆ ನನ್ಗೆ ಗೊತ್ತಿಲ್ಲ, ನೀವೇ ಹೇಳ್ತಾ ಇರೋದು.
ಅಲ್ಲ, ಅದು ಜನವರಿ ಸಂಕ್ರಾಂತಿ ಬರುತ್ತೆ ಸರ್, ನವೆಂಬರ್.
ಅದೇ ಹೇಳ್ತಾ ಇರೋದು ಸರ್. ಈಗ ನಾವೇ ನಮ್ಗೆ ಒಂದು ಕ್ಯಾಲೆಂಡರ್ ಅನ್ನ ವಿಧಿಸ್ಕೊಂಡಿದ್ದೀವಿ. ಆ ಆ ಕ್ಯಾಲೆಂಡರ್ ಪ್ರಕಾರ ನವೆಂಬರ್ ಬರ್ತಾ ಇದೆ, ಕ್ರಾಂತಿ ಬರ್ತಾ ಇದೆ ಅಂತ ನಾವೆಂದೂ ಹೇಳಿಲ್ಲ, ನೀವೇ ಹೇಳ್ತಾ ಇರೋದು. ಕ್ರಾಂತಿ ಇಲ್ಲೇ ಇದೆ.
ನವೆಂಬರ್
ಸಿ ಎಂ ಎಲ್ ಹೇಳಿದ್ದಾರೆ ಕ್ರಾಂತಿ ಇದೆ.
ಸೀನಿಯರ್ ಲೀಡರ್ಗಳು ಹೇಳ್ತಾರೆ
ಆಲ್ರೆಡಿ ಇಲ್ಲ, ನಾವು
ಯಾರು
ರಾಜಣ್ಣವ್ರು ಬೆಳೆಯಲ್ಲ ಸರ್, ಅವಾಗ ತಿಳ್ಕೊತ ಬಂದ್ರ ಅವ್ರು.
ಒಬ್ರಿಬ್ರು ಹೇಳ್ತಾರೆ. ಈಗ ನಾನೇ ಹೇಳ್ತೀನಿ, ಏನೋ ಒಂದು ಹೇಳ್ತೀನಿ, ಅದು ನಿಮ್ಗೆ ನಿಮ್ಗೆ ಅನಿಸ್ ಸರಿ ಅನಿಸಿದ್ರೆ ನೀವು ಓಡಿಸ್ತೀರಿ.
ಇಲ್ಲ ಹೋಗ್ಲಿ, ಯತೀಂದ್ರ ಅವ್ರು ಹೇಳಿದ್ರ ಬಗ್ಗೆ ಸರ್, ಅಲ್ಲ, ಯತೀಂದ್ರ ಅವ್ರು ಹೇಳಿದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಏನಂತ
ಸಿಎಂ ಅವರು ಅಧಿಕಾರದ ಕೊನೆ ಇದ್ರಲ್ಲಿದ್ದಾರೆ ಅಂತ ಓಪನ್ speech ಹೇಳಿದ್ದಾರೆ ಅವರು.
ಇಲ್ಲ ನೋಡಿ, ಅದು see that is his personal matter.
ಉತ್ತರಾಧಿಕಾರಿ ಬಗ್ಗೆ ಮಾತಾಡ್ತಾರೆ.
ಈಗ that is his own personal matter. ಈಗ ಈಗ ನೆಕ್ಸ್ಟ್.